ಕೇಂದ್ರೀಯ ವಿವಿಯಲ್ಲಿ ದಲಿತ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೈಂಗಿಕ ಕಿರುಕುಳದಿಂದ ಬೇಸತ್ತು ಜಯಶ್ರೀ ಸಾವಿಗೆ ಶರಣಾಗಿದ್ದಾರೆ. ವಿವಿಯ ಎದುರು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ಸಾಗ್ತಿದೆ. ವಿವಿ ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನು kalaburagi ಯ ಕಂಡಗಂಚಿಯಲ್ಲಿರುವಂತಹ ಸೆಂಟ್ರಲ್ ವಿವಿ ಬಳಿ protest ಮಾಡ್ತಿದ್ದಾರೆ. ವಿವಿ ಯಮುನಾ ವಸತಿ ನಿಲಯದಲ್ಲಿ ನೇಣನ್ನ ಬಿಗಿದುಕೊಂಡು ಜಯಶ್ರೀ ಸಾವಿಗೆ ಶರಣಾಗಿದ್ರು. ಒಡಿಶಾ ಮೂಲದ ಜಯಶ್ರೀ ನಾಯಕ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಹೀಗಾಗಿ ವಿದ್ಯಾರ್ಥಿನಿಯ ಆತ್ಮಹತ್ಯೆಯ ಕುರಿತು ತನಿಖೆಯನ್ನ ನಡೆಸುವಂತೆ ಸದ್ಯ ಒತ್ತಾಯ ಮಾಡ್ತಿದ್ದಾರೆ. ವಿವಿಯಲ್ಲಿ ವಿದ್ಯಾರ್ಜನೆಯನ್ನ ಬದಲಿ ಕೋಮುವಾದ ಬಿತ್ತುತ್ತಿರುವಂತ ಆರೋಪ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಕೂಡಲೇ ವಿಸಿ ಪ್ರೊಫೆಸರ್ ಬಟ್ಟು ಸತ್ಯನಾರಾಯಣ ಅವರನ್ನ ವರ್ಗಾವಣೆ ಕೂಡ ಮಾಡಬೇಕು ಅನ್ನೋದಾಗಿ ಆಗ್ರಹಿಸ್ತಿದ್ದಾರೆ. ಪ್ರತಿಭಟನಾ ನಿರತರು ಆಗ್ರಹವನ್ನು ಮಾಡ್ತಿದ್ದಾರೆ. ಒಂದು ಕಡೆಯಲ್ಲಿ ಜಯಶ್ರೀಯ ಆತ್ಮಹತ್ಯೆ ಆಗಿದೆ, ತನಿಖೆ ಆಗಬೇಕು, ಸರಿಯಾದಂತ ತನಿಖೆ ಮಾಡಬೇಕು, ಲೈಂಗಿಕ ಕಿರುಕುಳದಿಂದ ಬೇಸತ್ತು ಹಿಂಗಿಂಗಾಗಿದೆ, ಸರಿಯಾದಂತ ನ್ಯಾಯ ಕೊಡಿ ಅಂತ ಸದ್ಯ ಗಮನಿಸ್ತಾ ಇದೀವಿ. ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅನೇಕ ಸಂಘಟನೆಗಳ ಮೂಲಕವಾಗಿ. ಮತ್ತೊಂದು ಕಡೆಯಲ್ಲಿ ಯೂನಿವರ್ಸಿಟಿಯ ವಿವಿಯ ವಿಸಿಯನ್ನ ಕೂಡ ವರ್ಗಾವಣೆ ಮಾಡಿ ಅನ್ನುವಂತ ಆಗ್ರಹ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇತ್ತು.
ಕೌನ್ಸಿಲಿಂಗ್ ಸೆಂಟರ್ ಇದೆನಾ? ಯಾರು ಉತ್ತರ ಹೇಳ್ಬೇಕು? ಒಂದ್ ಮಿನಿಟ್. ಇವ್ರ ಕ್ಯಾಂಟೀನ್ ಅಲ್ಲಿ ಒಂದ್ ಹುಡುಗಿಗೆ ಲೈಂಗಿಕ ಕಿರುಕುಳದು ಕಂಪ್ಲೇಂಟ್ ಕೊಟ್ಟಾಗ ಮುಚ್ಚಾಕಿದ್ರು. ಯಾರು ಉತ್ತರ ಕೊಡ್ಬೇಕು? ರಿಜಿಸ್ಟ್ರಾರ್ ಆರ್ ವಿಸಿ ಲೂಟಿಕೋರ ಕೋಮುವಾದಿ ರಾಜಕಾರಣ ಮಾಡುವುದು. ಒಂದು ವೇಳೆ ಕೋಮುವಾದದ ರೀತಿ ಆ ಧರ್ಮ ಬೇರೆ, ಈ ಧರ್ಮ.
ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲೇಬೇಕು.
ಇನ್ಕ್ಲಾಬ್ ಜಿಂದಾಬಾದ್, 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 ಇನ್ಕ್ಲಾಬ್ ಜಿಂದಾಬಾದ್.